ಹ್ಮ್
ಒತ್ತಡ ಯಾಕೆ ಅಂತ ನೋಡೋಣ. ಅದಕ್ಕೂ ಮುಂಚಿತವಾಗಿ
ಹ್ಮ್
ಯಾಕೆ ಬೇಕು ಅಂತ ನೀವು ಹೇಳ್ತಾ ಇದ್ರಿ, ಎಲ್ಲ ಪತ್ತೆ ಹಚ್ಚೋದಕ್ಕೆ, ದೌರ್ಬಲ್ಯಗಳನ್ನ ನಿಲ್ಲಿಸೋದಕ್ಕೆ, ಎಲ್ಲದಕ್ಕೂ ಸೇರಣೆ ಒಳ್ಳೋದಕ್ಕೆ ಅಂತಾನೆ ಸುಪ್ರೀಂ ಕೋರ್ಟ್ ಇದನ್ನ ರಚನೆ ಮಾಡಿರುವಂಥದ್ದು.
ಹೌದು ಹೌದು ಹೌದು
ಇನ್ನೊಂದು ಉದಾಹರಣೆಗೆ ಡಾಕ್ಟರ್ ಆದಮ್ ಮತ್ತು ರಶ್ಮಿ ಸೌಜನ್ಯ ಪ್ರಕರಣದಲ್ಲಿ ಡಾಕ್ಟರ್ ಆದಮ್ ಇವಾಗಿಲ್ಲ, ಅವ್ರು ಹೋಗ್ಬಿಟ್ರು, ರಶ್ಮಿ ಅವರು ಇದ್ದಾರೆ.
ಹ್ಮ್ ಹೌದು, ಅವರಿಬ್ರು ಹ್ಮ್ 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 ರಶ್ಮಿ ಅವರು. ಹ್ಮ್
ಆಮೇಲೆ ಉಳಿದಂಥ ಒಂದಷ್ಟು ತನಿಖಾಧಿಕಾರಿಗಳು ಅವಾಗ ಕೆಲಸ ಮಾಡ್ತಿದ್ದವರು ಈಗಿದ್ದಾರೆ.
ಹ್ಮ್
ಒಂದಷ್ಟು ಜನ, ಕೆಲವರು ಈಗಲೂ ಕಾರ್ಯನಿರತರಾಗಿದ್ದಾರೆ, ಒಂದಷ್ಟು ಜನ ಸಸ್ಪೆಂಡ್ ಅಲ್ಲ, ಅವ್ರು ಮುಗಿದೆ, ಅವ್ರದ್ದು ಅವ್ರದ್ದು ಅವಧಿ ಮುಗಿದು ಬಿಟ್ಟಿದೆ.
ಸಸ್ಪೆಂಡ್ ಮನೇಲಿದ್ದಾರೆ. ಹ್ಞೂ, ಒಂದಿಬ್ರು. ಓಕೆ.
ಓಕೆನಾ, ರಿಟೈರ್ಡ್ ಆಗಿದ್ದಾರೆ.
ಹ್ಮ್ ಒಬ್ಬರು ಸಸ್ಪೆಂಡ್ ಆಗಿದ್ರು ಅಂತ ಹಾಕಿರ್ಬೋದು.
ಸಸ್ಪೆಂಡ್ ಯಾವುದೂ ಆಗಿಲ್ಲ ಸದ್ಯಕ್ಕೆ, ಯಾಕಂದರೆ ಸಸ್ಪೆಂಡ್ ಆಗೋದಕ್ಕೆ ಯಾವುದೇ ರೀತಿ ತನಿಖೆನೇ ಆಗಿಲ್ಲ, ಯಾವುದೇ ರೀತಿ ತನಿಖೆನೇ ಆಗಿಲ್ಲ, ಅಕ್ವಿಟಲ್ ಕಮಿಟಿ ರಚನೆ ಆಗಿಲ್ಲ, ಇಂಥವ್ರದ್ದೇ ತಪ್ಪು ಅಂತ ಪ್ರೂವ್ನೇ ಆಗಿಲ್ಲ, ಸಸ್ಪೆಂಡ್ ಆಗೋದಕ್ಕೆ ಸಾಧ್ಯನೂ ಇಲ್ಲ.
ಅಂದ್ರೆ ಇದೇ ಇದೇ ವಿಷಯಕ್ಕೆ. ಹ್ಮ್ ಓಕೆ.
ಓಕೆನಾ, ಆಗಿಲ್ಲ. ಅದೇ ಆಗಬೇಕು ಈಗ.
ಹ್ಮ್ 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 ಹ್ಮ್
ಆಗ್ಬಿಟ್ಟು ಅವರಿಗೆಲ್ಲ ಯಾರ ಮೇಲೆಲ್ಲ ಅಧಿಕಾರಿಗಳು ತನಿಖೆ ಆಗಿದ್ರು ಅವರೆಲ್ಲ ಸಸ್ಪೆಂಡ್ ಮಾಡಿ ರಜೆ ಕೊಟ್ಬಿಟ್ಟು, ಅವರಿಗೆಲ್ಲ ರಜೆ ಕೊಟ್ಬಿಟ್ಟು ಈಗ ತನಿಖೆ ಮಾಡಬೇಕು.
ಹಾ ಹಾ ಹ್ಮ್ ಹೌದು.
ಅದಕ್ಕೆ ಅಕ್ವಿಟಲ್ ಕಮಿಟಿ ರಚನೆ ಆಗಬೇಕು.
ಹ್ಮ್
ಈಗ ಡಾಕ್ಟರ್ ಆದಮ್ ಮತ್ತು ರಶ್ಮಿ ಇದಾರಲ್ಲ, ಇವರಿಬ್ರು ಆಕ್ಚುಲಿ ವೈದ್ಯಕೀಯವಾಗಿ ಅದನ್ನ ಹ್ಯಾಂಡಲ್ ಮಾಡಿದ್ದು.
ಹ್ಮ್ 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 ಅವರೇ ಆ್ಯಕ್ಚುಲಿ ಹ್ಯಾಂಡಲ್ ಮಾಡಿದ್ದು. ಹಾಂ,
ಅಲ್ಲಿ ಒಂದಷ್ಟು ಲೋಪದೋಷಗಳಾಗಿದೆ, ಲೂಪೋಲ್ಸ್ಗಳಾಗಿದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ.
ಹೌದು.
ಈಗ ಇವರು ಅಕ್ವಿಟಲ್ ಕಮಿಟಿ ರಚನೆ ಮಾಡಿದ್ರೆ ಸತ್ಯ ಬೆಳಕಿಗೆ ಬರುತ್ತೆ. ಆಗಿದೆ ಅಂತ ನಾವು ಕನ್ಕ್ಲೂಷನ್ಗೆ ಬರೋಕ್ಕಾಗಲ್ಲ, ಆಗಿದೆ ಅಂತೆ ಅನ್ನುವಂಥ ಆರೋಪಗಳು ಕೇಳಿ ಬರ್ತಾ ಇದೆ.
ಹ್ಮ್ ಜಸ್ಟ್ ಹೇಳ್ಬೋದು. ಹ್ಮ್
ಸೊ ಹಂಗಾಗಿ ನಾವು ಅಕ್ವಿಟಲ್ ಕಮಿಟಿ ಕಮಿಟಿಯನ್ನ ರಚನೆ ಮಾಡೋದು ಬಹಳ ಉತ್ತಮ. ನಾವು ಕೇಳೋದಾದ್ರೆ, ರೆಬೆಲ್ ಟಿವಿ ಮುಖಾಂತರ ನಾವು ಕೇಳ್ಕೊಳ್ಳೋದಾದ್ರೆ ಅಕ್ವಿಟಲ್ ಕಮಿಟಿ ರಚನೆ ಆಗ್ಲೇಬೇಕು. ಅಲ್ಲಿವರೆಗೂ ನಾವು ಈ ಸುದ್ದಿನ ಬಿತ್ತರಿಸ್ತಾನೆ ಇರ್ತೀವಿ.
ಹೌದು.
ಓಕೆ, ಬನ್ನಿ, ಒತ್ತಡ ಯಾಕೆ ಅಂತೇಳಿ.
ಹ್ಮ್
ಯಾಕೆ ಅಕ್ವಿಟಲ್ ಕಮಿಟಿ? ಇದಕ್ಕೆ ಒತ್ತಡ ಇದೆ. ಸೌಜನ್ಯ ಕೇಸ್ನಲ್ಲಿ ಲೋಪ ಎಸಗಿರುವ ಆರೋಪ ಇದೆ, ಅಧಿಕಾರಿಗಳು ವೈದ್ಯರು ಸೇರಿ ಮೇಲೆ ಹಲವಾರು ಆರೋಪ ಇದೆ. ಆಮೇಲೆ C B I court acquittal committee ರಚನೆಗೆ ಹೇಳಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರ ಜೂನ್ ಹದಿನಾರರಂದು ಸಿ ಬಿ ಐ ಕೋರ್ಟ್ ಆದೇಶಿಸಿತ್ತು. ಸಾಕ್ಷ್ಯ ಸಂಗ್ರಹದಲ್ಲಿ ತನಿಖಾಧಿಕಾರಿಗಳು ವಿಫಲ ಆರೋಪ ಮಾಡಿದರು. ಅದು ಬಿಡಿ, ಇದು ತಗೊಳ್ಳಿ. ಸೌಜನ್ಯ ಕೇಸ್ ಹೆಸರಿಗಷ್ಟೇ ಅಕ್ವಿಟಲ್ ಕಮಿಟಿ, ಇದು ಪಾಯಿಂಟ್ಸ್ ನೋಡೋಣ. Actually Chandrakala, C B I court ಯಾ ಏನು ಹೇಳಿತ್ತು ನಾನು ಅದನ್ನು ಹೇಳ್ತೀನಿ.
hmm
ಸಿ ಬಿ ಐ ಬಂದ ನಂತರ ಏನಾಗಿತ್ತು ಅಂತ.
ಹ್ಮ್
ಸೌಜನ್ಯ ಕೇಸ್ನಲ್ಲಿ ಈಗಾಗಲೇ ಅಕ್ವಿಟಲ್ ಕಮಿಟಿ ರಚಿಸಿದ್ದ ಸರ್ಕಾರ ನೋಡಿ, ಪಿ ಹರಿಶೇಖರನ್ ಅಧ್ಯಕ್ಷತೆಯಲ್ಲಿ ಅಕ್ವಿಟಲ್ ಕಮಿಟಿ ರಚನೆ ಆಗಿತ್ತು.
ಹ್ಮ್ ಹ್ಮ್
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಮೂವತ್ತಕ್ಕೆ ಹರಿಶೇಖರ್ ನೇತೃತ್ವದಲ್ಲಿ ಸಭೆ ಆಗಿತ್ತು. ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಎರಡರಂದು ಮತ್ತೊಂದು ಸಭೆ ಮಾಡಿ ಚರ್ಚೆ ಮಾಡಿದ್ರು. ಕಮಿಟಿ ರಚನೆ ಮಾಡಿ ಸರ್ಕಾರ ಸುಮ್ಮನಾಗ್ಬಿಟ್ಟಿದೆ. ಯಾಕೆ?
ಹ್ಮ್
ಇದು ಪ್ರಶ್ನೆ. ಅಕ್ವಿಟಲ್ ಕಮಿಟಿ ಬಗ್ಗೆ ಸಿಬಿಐಗೆ ಮಾಹಿತಿ ಕೊಟ್ಟಿಲ್ಲ. ಸಿಬಿಐ ಶಿಫಾರಸು ಮಾಡಿದ್ರಷ್ಟೇ ಮುಂದಿನ ಕ್ರಮ ಮುಂದಿನ ಕ್ರಮ ಹೆಸರಿಗಷ್ಟೇ ರಚನೆ ಆಯ್ತಾ ಅಕ್ವಿಟಲ್ ಕಮಿಟಿ ಅನ್ನುವಂಥ ಪ್ರಶ್ನೆಗಳು ನಿರ್ಮಾಣ ಆಗ್ತಾ ಇದೆ. ಇದು ಒಂದು ಕಡೆ ಇರಲಿ, ಈಗ ನಾವು ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ.
ಹ್ಮ್
ಓಕೆನಾ? ಇಲ್ಲಿ ಅಕ್ವಿಟಲ್ ಕಮಿಟಿ ಅಂತ ಬಂದಾಗ ಪಿ ಹರಿಶೇಖರನ್ ನೇತೃತ್ವದಲ್ಲಿ, ಅಧ್ಯಕ್ಷತೆಯಲ್ಲಿ ರಾಜ್ಯ ಸರ್ಕಾರ ಏನ್ ಮಾಡಿತ್ತು, ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೂ ಕೂಡ ಒಂದು ಸಭೆ ನಡೆದಿತ್ತು.
ಹ್ಮ್ ಹ್ಮ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಭೆ ನಡೆಸ್ತಾರೆ. ಹೌದು
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಿಧಾನಸಭೆಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಗೆದ್ದು ಬೀಗುತ್ತೆ, ನೂರ ಮೂವತ್ತಾರು ಕ್ಷೇತ್ರಗಳನ್ನು ಗೆದ್ಕೊಂಡು ಬಂದು ಒಂದು ಅಕ್ವಿಟಲ್ ಕಮಿಟಿ ರಚನೆ ಆಗಬೇಕು ಅಂತ ಅಲ್ಲಿ ಒತ್ತಡ ಬೀಳುತ್ತೆ.
ಹೌದು ಹೌದು.
ಆಗ ರಚನೆ ಆಗುತ್ತೆ.
ಪ್ರೆಷರ್ ಆಗ್ತಾರೆ. ಹ್ಮ್ ಹ್ಮ್ ಸೀರಿಯಸ್ ಆಗಿ ತಗೊಂಡಿಲ್ಲ.
ಇಪ್ಪತ್ತೈದರಲ್ಲೂ ಒಂದು ಸಭೆ ಆಗಿದೆ. ಆದ್ರೂ ಯಾಕೆ ಅದನ್ನ ಕೆಲಸ ಮಾಡ್ತಾ ಇಲ್ಲ ನೋಡಿ.
ಹಾ.
ಸಿ ಬಿ I entry ಆಗುತ್ತೆ ಚಂದ್ರಕಲಾ
ಹ್ಮ್ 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 ಹ್ಮ್
ಸೌಜನ್ಯ ಪ್ರಕರಣಕ್ಕೆ. ಸಿ ಬಿ I entry ಆದಾಗ ಮತ್ತೆ ಬಹಳ ಆಳವಾಗಿ ಅವರು ಅದನ್ನು ಅಧ್ಯಯನ ಮಾಡ್ತಾರೆ.
ಅಧ್ಯಯನ ಮಾಡ್ತಾರೆ. ಹಾ.
ಆದರೆ ಸಿ ಬಿ ಐ ಕೊಡೋ ರಿಪೋರ್ಟ್ ಕೂಡ ಇಲ್ಲಿ ಎಲ್ಲೋ ಒಂದು ಕಡೆ ಸಂತೋಷ್ ರಾವೇ ಸಂತೋಷ್ ರಾವೇ ಅತ್ಯಾಚಾರ ಮಾಡಿದ್ದಾನೆ ಅಂತ ಒಂದು ರಿಪೋರ್ಟ್ ಹೋಗುತ್ತೆ ಸಿ ಬಿ ಐ ಕಡೆಯಿಂದಲೂ ಕೂಡ.
ಎಸ್, ಬರೀ ಹೆಸರಿಗಷ್ಟು. ಹ್ಮ್ ಹ್ಮ್
ನೋಡಿ, ಪ್ರಪ್ರಥಮ ಬಾರಿಗೆ ಅನ್ಸುತ್ತೆ ಅಲ್ಲಿ ಸಿ ಬಿ ಐ ಕೂಡ ಡಮ್ಮಿ ಆಗಿದ್ದು ಅಂತ ನನಗನ್ಸಿದ್ದು.
ಅಲ್ವಾ?
ಯಾಕಂತಂದ್ರೆ ಸಿ ಬಿ ಐ ಕೂಡ ಸಂತೋಷ್ ರಾವೇ ಮಾಡಿದ್ದು ಅಂತ ಒಂದಷ್ಟು ವರದಿಗಳನ್ನ ಕೊಟ್ಟಿದೆ, ಆದ್ರೆ ಕೋರ್ಟಲ್ಲಿ ಅದು ಸಾಬೀತಾಗ್ಲಿಲ್ಲ.
ಒಪ್ಕೊಂಡೆ. ಹಾ, ನೋಡಿ ಹೆಂಗೆ.
ಪಾಯಿಂಟ್ ಅಲ್ವಾ ಇದು?
ಅದೇ.
ಸಿ ಬಿ ಐನವರೇ ಕೊಟ್ಟ ಮೇಲೆ ಕೋರ್ಟ್ನಲ್ಲಿ ಅದು ಸಾಬೀತಾಗ್ಲಿಲ್ಲ.
ಹ್ಮ್
ಕಾರಣ ಸಾಕ್ಷ್ಯಾಧಾರಗಳು. ಆಗ ಸಿ ಬಿ ಐ ಕೋರ್ಟ್ ಹೇಳೋದು ನೀವು ಅಕ್ವಿಟಲ್ ಕಮಿಟಿ ರಚನೆ ಮಾಡಬೇಕು ಅಂತ ಜಡ್ಜ್ಮೆಂಟ್ ಕಾಪಿಯಲ್ಲಿ ಕೊನೆಯಲ್ಲಿ.
ಹ್ಮ್
ಅಯ್ಯೋ, ನನಗೆ ಅದೇ ಅರ್ಥ ಆಗ್ತಾ ಇಲ್ಲ, ಸೌಜನ್ಯ ಪ್ರಕರಣದಲ್ಲಿ ಯಾಕೆ ಈ ರೀತಿ ಆಗ್ತಾ ಇದೆ?
ಹೌದು. ಪ್ರಶ್ನೆ ಮೇಲೆ ಪ್ರಶ್ನೆ.
ಹ್ಮ್ ಒಂದಷ್ಟು ನೋಡಿ, ನಿಮಗೆ ಸೌಜನ್ಯ ಪ್ರಕರಣ ಇದೆಯಲ್ಲ, ಇದು ಎಲ್ಲಾ ಪ್ರಕರಣದ ರೀತಿ ಅಲ್ಲ ಚಂದ್ರಕಲಾ.
ಹ್ಮ್
ನಿಮಗೆ ನೀವು ಪ್ರಕರಣದ ಒಳಗಡೆ ಒಂದು ಸಲ ಇಳಿರಿ, ನಿಮ್ಮನ್ನ ಇತ್ತ ಕೊಂಡು ಕೂಡ ಒಂದ್ ದಾರಿ, ಅತ್ತ ಕಡೆ ಒಂದ್ ದಾರಿ, ಇತ್ತ ಕಡೆ ಎಲ್ಲೆಲ್ಲೋ ನಮ್ಮನ್ನ ಕರ್ಕೊಂಡು ಹೋಗ್ಬಿಡುತ್ತೆ ಈ ಪ್ರಕರಣ, ಎಲ್ಲೆಲ್ಲೋ ಕರ್ಕೊಂಡು ಹೋಗುತ್ತೆ.
ಹೌದು ಹೌದು ಹೌದು, ನಿಜ.
ಅವರ ಇವರ ನನಗೆ ಇದು ಯಾವುದೇ ರೀತಿ ಇದಲ್ಲ.
ಇವರ ಕನ್ಫ್ಯೂಷನ್ ಸ್ಟಾರ್ಟ್ ಆಗ್ಬಿಡುತ್ತೆ. ಹ್ಮ್ ಹ್ಮ್ ಹ್ಮ್
ದ ಆಫ್ಲೈನಲ್ಲಿ ನನಗೆ ಆಫ್ಲೈನಲ್ಲಿ ಯಾರೋ ಒಬ್ರು ನಮ್ಮ ಆಪ್ತರು ಧರ್ಮಸ್ಥಳದಲ್ಲಿ ಒಬ್ರು ಹೇಳಿದ್ದು, ಈ ಸಂತೋಷ್ ರಾವ್ ಇದಾನಲ್ಲ, ವಿಠಲ್ ಗೌಡ ಅಂತ ಹೇಳಿ ಸೌಜನ್ಯಳ ಮಾವ ಇದಾರಲ್ಲ, ಅವರೊಂದು ಹೋಟೆಲ್ ನಡೆಸ್ತಾ ಇದ್ರಂತೆ ಅಲ್ಲಿ.
ಓಕೆ. ಹ್ಮ್ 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 ಹ್ಮ್
ಅಲ್ಲಿ ಸಂತೋಷ್ ರಾವ್ ಒಂದಷ್ಟು ದಿನಗಳ ಕಾಲ ಕೆಲಸ ಮಾಡ್ತಿದ್ದಂತೆ. ಗೊತ್ತಿಲ್ಲ ನಮಗದು ನಿಜಾನ, ಆತ ಸತ್ತಿದ ಅಂದ್ರೆ ಆತ ಏನು ಹೇಳಿಲ್ಲ.
ಅದೇ ಮಾತುಗಳು.
ಈಗ ಆತ ಬದುಕಿದ್ದಾನೆ, ಬದುಕಿದ್ದು ಸತ್ತಂತಿದ್ದಾನೆ ಆತ ಪಾಪ. ಆತನ ಹತ್ರ ನಾವು ಹೋಗಿ ಕೇಳಂಗಿಲ್ಲ.
ನಿಜ.
ಆದರೆ ವಿಠಲ್ ಗೌಡರು ಈ ಬಗ್ಗೆ ಏನು ಹೇಳ್ತಾರೋ ಗೊತ್ತಿಲ್ಲ ನಮಗೆ. ಯಾರೋ ಒಬ್ರು ಹೇಳಿದ್ದು, ಸತ್ಯನೋ ಸುಳ್ಳೋ.
ಹ್ಮ್
ಸಂತೋಷ್ ರಾವು ಅಲ್ಲಿ ಕೆಲಸ ಮಾಡ್ತಿದ್ನಂತೆ. ಎಲ್ಲಿ? ವಿಠಲ್ ಗೌಡ ಅವ್ರ ಹೋಟ್ಲಲ್ಲಿ.
ಹೋಟೆಲಲ್ಲಿ
ಅಲ್ಲಿಗೆ ಈಕೆ ಕಾಲೇಜ್ ಮುಗಿಸ್ಕೊಂಡು ಹೋಗಿ ಅಲ್ಲಿ ಹೋಗಿ ಊಟ ಮಾಡ್ತಿದ್ಲಂತೆ ಅವಳು ಆಗಾಗ ವಿಠಲ್ ಗೌಡ ಅವರ ಹೋಟೆಲ್ಗೆ, ಅವ್ರ ಮಾವ ಅಲ್ವಾ, ಅಲ್ಲಿ ಈತ ಈಕೆ ಹೋಗ್ತಿದ್ಲಂತೆ.
ಸೌಜನ್ಯ. ಹ್ಮ್ ಹ್ಮ್
ಆಕೆಯನ್ನ ಅಲ್ಲಿ ಸಂತೋಷ್ ರಾವ್ ನೋಡಿದ್ದ ಅನ್ನೋ ಆರೋಪಗಳು ಇದೆ. ನೋಡಿ, ಹಿಂಗೆ ನಾನು ಯಾಕೆ ಇದನ್ನು ಹೇಳಿದೆ ಅಂತಂದ್ರೆ, ಒಂದಷ್ಟು ಮಜಲಗಳು ಓಪನ್ ಆಗ್ತಾ ಹೋಗುತ್ತೆ ಇಲ್ಲಿ ಸೌಜನ್ಯ ಕೇಸ್ ಒಳಗಡೆ ಇಳಿದು ಬಿಟ್ರೆ.
ನಾವು ಒಂದೇ ಕಡೆ ಜಡ್ಜ್ಮೆಂಟ್ ಕೊಡಂಗಿಲ್ಲ.
ತರಾವರಿ ಹೇಳಿಕೆಗಳು, ತರಾವರಿ ಅಭಿಪ್ರಾಯಗಳು, ಒಬ್ಬೊಬ್ರು ಒಂದೊಂದು ರೀತಿ ಹೇಳಿಕೆಗಳನ್ನ ಕೊಡ್ತಾ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಈ ಪ್ರಕರಣವನ್ನ ವಿಮರ್ಶೆ ಮಾಡ್ತಾ ಹೋಗ್ತಾರೆ.
ಓಕೆ.
ಒಂದು ಹಲವರು ಸಂತೋಷ್ ರಾವೇ ಮಾಡಿರೋದು ಆದ್ರೆ ಸಾಕ್ಷ್ಯ ಸಿಕ್ಕಿಲ್ಲ ಅಂತ ಹೇಳ್ತಾರೆ. ಸಂತೋಷ್ ರಾವೇ ಮಾಡಿರೋದು ಆದ್ರೆ ಸಾಕ್ಷ್ಯ ಸಿಕ್ಕಿಲ್ಲ ಅನ್ನೋದಕ್ಕೆ ಸಂತೋಷ್ ರಾವ್ ಏನೋ ಅತಿ ದೊಡ್ಡ ಕೋಟ್ಯಾಧಿಪತಿನ ಸಾಕ್ಷ್ಯವನ್ನ ಇಡೀ ಧರ್ಮಸ್ಥಳ ಎದುರಾಕೊಂಡು ಅವನು ಅಂದರೆ ಅವ್ರನ್ನ ತನ್ನ ತೊಕ್ಕೆಗೆ ತಗೊಂಡು, ಪೊಲೀಸ್ ಅಧಿಕಾರಿಗಳನ್ನ ತನ್ನ ತೆಕ್ಕೆಗೆ ತಗೊಂಡು, ವೈದ್ಯಾಧಿಕಾರಿಗಳನ್ನ ತನ್ನ ತೆಕ್ಕೆಗೆ ತಗೊಂಡು, ತನಿಖಾಧಿಕಾರಿಗಳನ್ನ ತನ್ನ ತೆಕ್ಕೆಗೆ ತಗೊಂಡು, ಸಿ ಬಿ ಐನು ತನ್ನ ತೆಕ್ಕೆಗೆ ತೆಗೆದುಕೊಂಡು
ಹ್ಮ್ ಹ್ಮ್ ಹ್ಮ್
ಇಡೀ ಸಾಕ್ಷ್ಯವನ್ನು ನಾಶ ಮಾಡುವಷ್ಟು ಸಂತೋಷ್ ರಾವ್ ಬಲಾಢ್ಯನ ಬಲಾಢ್ಯನ ಅಲ್ಲ, ಸಾಧ್ಯನೇ ಇಲ್ಲ.
ಬಲಾಢ್ಯ. ಹಾ, ಎಸ್, ಇಲ್ಲ, ಸಾಧ್ಯನೇ ಇಲ್ಲ,
ಹಂಗಿದ್ಮೇಲೆ how it's possible?
Possible. ಹೌದು,
ನಿಮಗೆ ಈ ಒಂದು ಪ್ರಶ್ನೆಗಳು ಮೂಡಿದ್ರೆ ಕಮೆಂಟ್ ಮಾಡ್ಬೋದು.
ಕಾಮೆಂಟ್ ಮಾಡಿ.
Okay, next breaking.
ನಾವು ನೋಡಿ ನೆಕ್ಸ್ಟ್ ಬ್ರೇಕಿಂಗ್ ಕೂಡ ಗಮನಿಸಬೇಕಾಗುತ್ತೆ. ಸೌಜನ್ಯ ಪ್ರಕರಣಕ್ಕೂ ಸಿಗುತ್ತಾ ತಾರ್ಕಿಕ ಅಂತ್ಯ? ಫೈನಲ್ ಸ್ಟೇಜ್ ಅನ್ನುತ್ತಾ ಏನಾದ್ರೂ ಇದೆಯಾ? ಸೌಜನ್ಯ ಪ್ರಕರಣಕ್ಕೆ ಸಿಗುತ್ತಾ ಮರುಜೀವ? ತನಿಖೆಯ ಲೋಪವೋ ನಿರ್ಲಕ್ಷ್ಯವೋ? ಮರು ತನಿಖೆಗೆ ಬಿಜೆಪಿ ನಾಯಕರ ಒತ್ತಾಯವೋ ಒತ್ತಾಯ. ಸರ್ಕಾರದ ಮೇಲೆ ಬಿಜೆಪಿಯಿಂದ ಒತ್ತಡ, ಸರ್ಕಾರದ ಮೇಲೆ ಪ್ರೆಷರ್ ಮೇಲೆ ಪ್ರೆಷರ್ ಆಗ್ತಾ ಇದ್ದಾರೆ ಬಿಜೆಪಿ ನಾಯಕರು. ಸೌಜನ್ಯ ಪ್ರಕರಣಕ್ಕೆ ತಾರ್ಕಿಕ ಅಂತ್ಯ ಕೊಡಿ, ಅದಕ್ಕೊಂದು ಪೊಲೀಸ್ ಸ್ಟಾಪ್ ಇಡಿ, ಎಷ್ಟು ದಿನ ಅಂತ ಸತಾಯಿಸ್ತೀರಾ? ಆ ಪ್ರಕರಣದಲ್ಲಿ ಯಾರು ಮುಳುಗಿದ್ದಾರೆ ಅವರ ಹೆಸರನ್ನ ಹೇಳ್ಬಿಡಿ, ನಾವು ಕೂಡ ಕೇಳೋದಕ್ಕೆ ಕಾಯ್ತಾ ಇದ್ದೀವಿ. ಇಡೀ ರಾಜ್ಯದ ಜನತೆಯೂ ಕೂಡ ಆ ಪ್ರಕರಣಕ್ಕೆ ಒಂದು ತಿರುವು ಸಿಗ್ಲಿ ಅಂತ ಈಗರ್ಲಿ ವೆಯ್ಟ್ ಮಾಡ್ತಿದ್ದ. ನೀವು ನೋಡಿದ್ರೆ ಸರ್ಕಾರದ ನಾಯಕರು ಕಣ್ಣು ಮುಚ್ಕೊಂಡು ಕೂತ್ ಬಿಟ್ಟಿದ್ದೀರಿ. ಯಾಕೆ ಪರಿಜ್ಞಾನ ಇಲ್ವಾ? ಹದಿಮೂರರಿಂದ ಹದಿನಾಲ್ಕು ವರ್ಷ ಆಯ್ತಲ್ರಿ, ಇಲ್ಲಿವರೆಗೂ ಕೂಡ ಎಲ್ಲಾ ಕೇಸ್ ಮೇಲೆ ಅಷ್ಟು ನೀವು ಪ್ರಭಾವ ಬೀರುವಂತವ್ರು ಈ ಪ್ರಕರಣದ ಮೇಲೆ ಯಾಕೆ ಪ್ರಭಾವ ಬೀರ್ತಾ ಇಲ್ಲ? ಅಷ್ಟು ಇಂಟ್ರೆಸ್ಟ್ ಯಾಕೆ ತೋರಿಸ್ತಾ ಇಲ್ಲ? ಈಗಾಗ್ಲೇ ನಾವು ನೋಡಿದ್ವಿ ಎಂತೆಂತಹ ಘಟಾನುಘಟಿ ನಾಯಕರೇ ಈಗ ಅಂಧರಾಗೋಗ್ಬಿಟ್ಟಿದ್ದಾರೆ.
Yes, ಹ್ಮ್
ಸೆಲೆಬ್ರಿಟಿ ಅಂತ ನೋಡ್ಲಿಲ್ಲ, ರಾಜಕೀಯ ನಾಯಕ ಅಂತ ನೋಡ್ಲಿಲ್ಲ. ಬಟ್ ಇಲ್ಲೇನಾಗ್ತಾ ಇದೆ ಹಾಗಾದ್ರೆ?
ನಾವು ಈ ಒಂದು ಎಂಟತ್ತು ತಿಂಗಳ ಹಿಂದೆ ಎಷ್ಟು ಅರೆಸ್ಟ್ಗಳನ್ನು ನೋಡಿದ್ವಿ, ಎಷ್ಟು ಅರೆಸ್ಟ್ಗಳನ್ನು ನೋಡಿದ್ವಿ.
ಅದೇ ಹ್ಮ್
Prajwal Revanna arrest, Suraj Revanna arrest, Nagendra arrest, Munirathna arrest, Darshan arrest, ಇನ್ನು ಯಾರು,
Revanna, ಹಾ, B Nagendra arrest, Munirathna arrest. ಹೌದು, ಇವರು Revanna, H D Revanna.
H D Revanna arrest.
ಹೌದು.
ಎಷ್ಟು ಅರೆಸ್ಟ್ಗಳು, ಎಷ್ಟು ಅರೆಸ್ಟ್ಗಳು ಅಂದ್ರೆ ಮಾನ್ಯ ಪೊಲೀಸ್ ಇಲಾಖೆ ಎಷ್ಟು ಸ್ಟ್ರಾಂಗ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಇಲ್ಲಿ ವೀಕ್ ಆಯ್ತು, ಇಲ್ಲಿ ಇಲ್ಲಿ ವೀಕು, ಇಲ್ಲಿ ವೀಕು, ಇಲ್ಲಿ ಕಂಪ್ಲೀಟ್ಲಿ ವೀಕ್ ಹಾಕಿದ್ದಾರೆ.
ಸೌಜನ್ಯ ಪ್ರಕರಣದಲ್ಲಿ ಯಾಕೆ ವೀಕ್ ಆಯ್ತು, ಯಾಕೆ ವೀಕ್ ಆದ್ರಿ ನೀವೆಲ್ಲ?
ಹ್ಮ್
ಆಮೇಲೆ ನನಗೆ ಶಾಕ್ ಅನ್ಸ್ಬಿಡ್ತಪ್ಪ ಈ ವಿಜಯೇಂದ್ರ ಅವರೆಲ್ಲ ಹೋಗಿದ್ದು ಸೌಜನ್ಯನ ಮನೆಗೆ.
ಹೌದು,
ಅದೊಂದು ಒಳ್ಳೆ ಬೆಳವಣಿಗೆ ಒಟ್ಟಿನಲ್ಲಿ ನೋಡಿ, ಅದೊಂದು ಒಳ್ಳೆ ಬೆಳವಣಿಗೆ.
ಇರ್ಲಿ ಬಿಡಿ.
ಸೌಜನ್ಯನ ಮನೆಗೆ ಹೋಗಿದ್ದು ಒಂದು ಒಳ್ಳೆ ಬೆಳವಣಿಗೆ. ಆಕೆಗೆ ಹೋಗಿ ಅಲ್ಲಿ ಸುಪ್ರೀಂ ಕೋರ್ಟ್ಗೆ ಮಾಡೋದು ಹೋಗೋದಕ್ಕೆ ನಾವು ಸಹಾಯ ಮಾಡ್ತೀವಿ ಅಂದಿದ್ದು ಕೂಡ ಒಳ್ಳೆ ಬೆಳವಣಿಗೆ. ಆಮೇಲೆ ಒಬ್ಬರು ಬಿ ಜೆ ಪಿ ಕಾರ್ಯಕರ್ತನ ಯಾರೋ ಅದನ್ನು ಕೂಡ ಹೀಯಾಳಿಸ್ಬಿಟ್ಟಿದ್ದಾರಂತೆ.
ಹ್ಮ್
ಹಾಂ, ಹೀಯಾಳಿಸ್ಬಿಟ್ಟಿದ್ದಾರಂತೆ. ಏನು ನೀವು ಸೌಜನ್ಯಳನ್ನ ಮೇಲೆ ಮನೆ ಕಟ್ಕೊಂಡ್ರಿ, ಹಣ ತಗೊಂಡಿದ್ದೀರಿ, ಹಾಗೆ ಹೇಗೆ ಅಂತ.
ಹೌದು, ಹ್ಮ್ ಹ್ಮ್ ಹ್ಮ್
ಹಣ ತಗೊಂಡಿದ್ರೆ ಅದು ಕೂಡ ಒಂದು ತನಿಖೆ ಆಗ್ಬಿಡ್ಲಿ.
ನೋಡ್ಕೊಂತಾರೆ,
ಓಕೆ, ಸೌಜನ್ಯ ಪ್ರಕರಣ ತನಿಖೆ ಪಾಯಿಂಟ್ಸ್ ನೋಡೋಣ. ಸೌಜನ್ಯ ಪ್ರಕರಣದ ಮರು ತನಿಖೆಗೆ ಬಿಜೆಪಿ ನಾಯಕರ ಒತ್ತಾಯ ಅಂತೆ. ಓ ಸೂಪರ್, ಫ್ಯಾಂಟಾಸ್ಟಿಕ್, ಇದು ಒಳ್ಳೆ ಬೆಳವಣಿಗೆ.
ಮೆಚ್ಚಲೇಬೇಕಾದಂತಹ ಸುದ್ದಿ.
ಧರ್ಮಸ್ಥಳ ಚಲೋ ವೇದಿಕೆಯಲ್ಲೇ ಸೌಜನ್ಯ ಪ್ರಕರಣದ ಪ್ರಸ್ತಾಪ ಆಗಿದೆ. ಸೌಜನ್ಯ ಪ್ರಕರಣ ಮರು ತನಿಖೆಗೆ ಕೊಡುವಂತೆ ಕೇಸರಿ ಕಲಿಗಳು ಆಗ್ರಹಿಸುತ್ತಿದ್ದಾರೆ. ಆಗ್ರಹಿಸಿ ಸರ್ಕಾರದ ಮೇಲೆ ಒತ್ತಡ ಹೇರ್ತಾ ಇದೆ ಅಂತೆ ಪ್ರತಿಪಕ್ಷ ಬಿಜೆಪಿ. ಸಮಾವೇಶದ ನಂತರ ಸೌಜನ್ಯ ಮನೆಗೂ ಕೂಡ ಭೇಟಿ ನೀಡಿದ್ರು ಬಿ ವಿ ವೈ. ಯಾಕೆ ಅಂತಂದ್ರೆ ಅವರಿಗೂ ಕೂಡ ಅನ್ಸ್ಬಿಟ್ಟಿದೆ ಪಾಪ, ಸೌಜನ್ಯ ತಾಯಿ ಅವರ ಸೌಜನ್ಯವರ ತಾಯಿ ಅಳ್ಳೋದನ್ನ ನೋಡ್ಬಿಟ್ಟು.
ಹ್ಮ್ ಯಾರಿಗಾದ್ರೂ ಬೇಜಾರಾಗುತ್ತೆ.
ಹಾಗಾಗಿ ಸರ್ಕಾರದ ಮೇಲೆ ಒತ್ತಡವನ್ನ ಹೇರ್ತಾ ಇದ್ದಾರಂತೆ ಪ್ರತಿಪಕ್ಷ ಬಿಜೆಪಿ. ಓಕೆ, ಹೇರಿ ನೀವು ಹೇರಿ, ಏನ್ ಬೇಕಾದರೂ ಮಾಡಿ, ನಮಗ್ ಬೇಕಾಗಿರೋದು ಸೌಜನ್ಯಳಿಗೆ ನ್ಯಾಯ ಅಷ್ಟೆ.